ದೇಕೋ ಏನೋ ಗೊತ್ತಿಲ್ಲ, ಪಟ್ಟಣ ಪಂಚಾಯತಿ ವ್ಯಾಪ್ತಿಲಿ ಹದಿನೇಳು ವಾರ್ಡು ಬರುತ್ತೆ. ಹದಿನೇಳು ವಾರ್ಡ್ ಬರೋದ್ರಿಂದ ಹದಿನೇಳು ವಾರ್ಡಲ್ಲೂ ಚುನಾವಣೆ ಮಾಡಬೇಕು. ಶಾಸಕರು ಇರ್ಬೋದು, M L C Anil Kumar ಅವರು ಇರ್ಬೋದು, ಅವರ ಮಾಡಿರೋಂಥ ಕೆಲಸ ಕಾರ್ಯಗಳು ಮುಂದೆ ಇಟ್ಕೊಂಡು ಜನಗಳ ಹತ್ರ ಮತ ಕೇಳಬೇಕು. ಅವ್ರ ಅಭ್ಯರ್ಥಿ ಕುಮಾರ್ ಆಗಿ ಹೇಳ್ತಾ ಇದ್ದಾರೆ, ಅವ್ರಿಗೆ ಮತ ಕೇಳಲಿ, ನಂದು ಅಭ್ಯಂತರ ಇಲ್ಲ. ಜನ ಅಭಿಪ್ರಾಯ, ಜನ ಆಶೀರ್ವಾದ ಯಾರಿಗಿರ್ತೋ ಅವ್ರು ಗೆಲ್ತಾರೆ. ನಾನು ಐದು ವರ್ಷ ಅಧಿಕಾರದಲ್ಲಿದ್ದೆ, ಒಂದೇ ಒಂದು ದಿವಸ ಕೂಡ M L C Anil Kumar ನನ್ನ ವಿರುದ್ಧವಾಗಿ ಮಾತಾಡಲಿಲ್ಲ. ನನ್ನ ತಪ್ಪುಗಳಿದ್ರೆ ಏನು ಅಕ್ರಮವಾಗಿ ಹಣ ಸಂಪಾದನೆ ಮಾಡ್ತಾನೆ, ಲೂಟಿ ಮಾಡ್ತಾನೆ, ಕಳ್ಳ ಕಾಕ ಏನೇನೋ ಹೇಳ್ತಾ ಇದ್ದಾರೆ. ಈ ಚುನಾವಣೆ ಸಂದರ್ಭದಲ್ಲೇ ಯಾಕೆ ಹೇಳ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ ಅನಿಲ್ ಕುಮಾರ್ ಅವ್ರಿಗೆ ಹೇಳ್ತೀನಿ. ಚುನಾವಣೆ ನಾಳೆ ಇದೆ, ನಾಳೆ ಕೂಡ ಈಗ ಸಂಜೆ ಕೂಡ ಒಂದು ವಿಡಿಯೋ ಬಿಡ್ತಾ ಇದ್ದಾರೆ ಅವರು. ಏನು ಉದ್ದೇಶ? ಪ್ರತಿ ಚುನಾವಣೆಯಲ್ಲಿ ವಿಡಿಯೋ ಬಿಡೋದೇನೋ ನಿಮ್ಮ ಬಂಡವಾಳ, ಅಭಿವೃದ್ಧಿ ಬಂಡವಾಳ ಇಲ್ವಾ? ಅಭಿವೃದ್ಧಿ ಒಂದು ಜನಪ್ರತಿನಿಧಿ, ನಾನು ಹೋರಾಟಗಾರ, ಹೋರಾಟಗಾರನಾಗಿ ಅಭಿವೃದ್ಧಿನ ಕೇಳಲೇಬಾರ್ದಾ? ಕೇಳಿದ್ರೆ ನೀವು ಈ ರೀತಿ ನಮಗೆ ತೊಂದರೆಗಳು ಮಾಡ್ತಾ ಇದ್ದೀರಾ. ಜನ ನೋಡ್ತಾ ಇದ್ದಾರೆ, ಮತ ಬಾಂಧವರು ನೋಡ್ತಾ ಇದ್ದಾರೆ. ಇವತ್ತು ಯಾವ ಮಟ್ಟಕ್ಕೆ ನೀವು ಪ್ರತಿ ಚುನಾವಣೆಯಲ್ಲಿ ಒಂದೊಂದು ವಿಡಿಯೋ ಬಿಡ್ತೀರಿ. ವಿಡಿಯೋ ಏನಲ್ಲಿ ಏನು ಕಳೆದ ಚುನಾವಣೆಯಲ್ಲಿ ಒಂದು ರೀತಿ, ಈ ಚುನಾವಣೆಯಲ್ಲಿ ಒಂದು ರೀತಿ ವಿಡಿಯೋ ಬಿಟ್ಟು ಪ್ರಚಾರನ ನೀವು ಗೆಲ್ಸ್ಕೊಬೇಕು ಅಂತೇಳಿ ನೀವು ಇದಾಗಿದ್ದೀರಿ. ಜನ ತೀರ್ಮಾನ ಸಂದೇಶ ಬಂದಿದೆ, ಸೋಲ್ತೀವಿ ಅನ್ನೋ ಭೀತಿ ಇದೆ. ಹತಾಶೆಗಳಾಗಿ ಇವತ್ತು ನೀವು ಈ ಮಟ್ಟಕ್ಕೆ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದೀರಿ. ಇದನ್ನು ಜನ ಸಹಿಸಲ್ಲ. ಪ್ರತಿಯೊಂದು ಜನ ನೋಡ್ತಾ ಇರ್ತಾರೆ. ನಾನು ಏನು ಮಾಡಿದ್ದೀನಿ, ಅಧಿಕಾರ ಅವಧಿಲಿ ಸಾಕಷ್ಟು ಕೆಲಸಗಳು ಮಾಡಿದ್ದೀನಿ, ಜನನೇ ಇಷ್ಟಪಟ್ಟು ನನ್ನ ಇಲ್ಲಿ ಅಭ್ಯರ್ಥಿ ಕಣದಲ್ಲಿ ಇಳಿಸಿದ್ದಾರೆ. ಅವರ ಅಭಿಪ್ರಾಯದ ಮೇರೆಗೆ ನಾನು ಈ ಕಣದಲ್ಲಿ ಬಂದಿದ್ದೀನಿ. ಜನ ನನ್ನ ಗೆಲ್ಲಿಸ್ತಾರೆ. ಆದರೆ ನಾನು ಈಗ ಮತ ಕೇಳುವಂಥ ಸಂದರ್ಭ ಅಲ್ಲ. ಆದರೆ ಅನಿಲ್ ಅವರು ಕೋಡ್ ಆಫ್ ಕಂಡಕ್ಟ್ ಇದೆ, ಆದರೆ ಕೂಡ ಇವತ್ತು ಮಾಧ್ಯಮಗಳಲ್ಲಿ ಮತನ ಯಾಚ ಯಾಚನೆ ಮಾಡ್ತಾರೆ. ಅವ್ರ ವಿರುದ್ಧವಾಗಿ ಒಂದು ಕ್ರಿಮಿನಲ್ ಕೇಸ್ ಹಾಕಬೇಕು. ಏನು ಇವತ್ತು ಚುನಾವಣಾ ಆಯೋಗ ಇದೆ, ಅವ್ರ ಮೇಲೆ ಏನು ಅಭ್ಯರ್ಥಿ ಪರವಾಗಿ ಮತ ಕೇಳೋ ಮುಖೇನ ಚುನಾವಣೆ ನೀತಿ ಸಮಿತಿನ ಉಲ್ಲಂಘನೆ ಮಾಡಿದ್ದಾರೆ. ಅದನ್ನ ಏನು ಕ್ರಮ ಕೂಡಲೇ ಕ್ರಮ ತಗೊಂಡು ಅವ್ರ ಮೇಲೆ ಕೇಸ್ ಹಾಕಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಚುನಾವಣಾ ಆಯೋಗ ಏನು ಮಾಡ್ತಾ ಇದೆ? ಮತ್ತೆ ಏನು ಇಲ್ಲಿ ನಮ್ಮ ಸುಳ್ದೇನಹಳ್ಳಿ ವಿಶ್ವನಗರ ಗ್ರಾಮನ ಭಯಭೀತರಾಗಿ ಬಡಿಸಿ ಜನ ದಿಕ್ ತಪ್ಪಿಸ್ತಾ ಇದ್ದಾರೆ, ಮತ ಹಾಕೋರ್ಗೆ ದಿಕ್ ತಪ್ಪಿಸ್ತಾ ಇದ್ದಾರೆ. ಯಾಕೋ ಏನೋ ಗೊತ್ತಿಲ್ಲ. ಹದಿನೇಳು ವಾರ್ಡಿದೆ, ಹದಿನೇಳು ವಾರ್ಡಲ್ಲಿ ಒಂದು ಪೊಲೀಸು ದಬ್ಬಾಳಿಕೆ, ಒಂದು ಏನು ದೌರ್ಜನ್ಯ ಇದೇ ಮಾಡ್ತಾ ಇಲ್ಲ. ಇಲ್ಲೇ ಮಾತ್ರ ಇಷ್ಟೊಂದು ಪೊಲೀಸನ್ನು ಹಾಕಿ ಏನು ಇಲ್ಲಿರುವಂಥ ಮತ ಬಾಂಧವರು ಅಷ್ಟೊಂದು ಕೇಡಿಗಳ, ಕಳ್ಳರ, ಕಾಕರ, ರೌಡಿ ಲಿಸ್ಟ್ಗಳಿದೆಯಾ? ಅವ್ರ ಹಿನ್ನೆಲೆ ಏನು? ರೈತರು ರೈತರು ಕುಟುಂಬಕ್ಕೆ ಇಷ್ಟೊಂದು ತೊಂದರೆ ಕೊಟ್ಟು ಮತಾನ ಹಾಕೋಕ್ಕೆ ನೀವು ಜನ ದಿಕ್ ತಪ್ಪಿಸ್ತಾ ಇದ್ದೀರ ಅಂದರೆ ನೀವು M L C Anil ಸುಮ ಕುಮಾರ್ ಸಾಹೇಬ್ರೆ, ಜನ ನಿಮಗೆ ಉತ್ತರ ಕೊಡ್ತಾರೆ. ನಿಮ್ಮ ಕಾಲಾವಧಿ ಆರು ತಿಂಗಳಿದೆ, ನೀವು ಮಾಡಿರೋಂಥ ಸಾಧನೆಗಳೇನು ಅದನ್ನು ಮುಂದೆ ಇಡ್ರಿ. ಆರು ವರ್ಷದಲ್ಲಿ ಬರೀ ಆರೇ ತಿಂಗಳು ನಿಮ್ಗಿರೋದು. ಇನ್ನ ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಇರಲ್ಲ. ನೀವು ಅಧಿಕಾರದಲ್ಲಿದ್ದೆ ಏನು ಕೊಟ್ಟಿದ್ದೀರಿ, ಏನು ಸಾಧನೆ ಮಾಡಿದ್ದೀರಿ, ಜನದ ಮುಂದೆ ಇಟ್ಕೊಂಡು ಮತ ಕೇಳಿ. ಅದು ಬಿಟ್ಟು ವಿಡಿಯೋಗಳು ಮಾಡೋದು, ಯೂಟ್ಯೂಬ್ಗಳು ಮಾಡೋದು. ಮುಸ್ಲಿಂ ಬಾಂಧವರು ಅಂದ್ರೆ ಅಷ್ಟೊಂದು ಚೀಪ್ ಅನ್ಕೊಂಡಿದ್ದೀರಾ? ನನಗೂ ಮುಸ್ಲಿಂ ಬಾಂಧವರು ಕೈ ಹಿಡಿತಾರೆ. ಬರೀ ಕಾಂಗ್ರೆಸ್ಗೆ ಅಲ್ಲ, ಅಭ್ಯರ್ಥಿ ನೋಡಿ ಮುಸ್ಲಿಂ ಬಾಂಧವರು ಕೂಡ ಇವತ್ತು ಮತ ಕೊಡ್ತಾರೆ ಅಂತೇಳಿ ನಂಬಿದ್ದೇನೆ. ಜನ ಅಭಿಪ್ರಾಯವೇ ನನ್ನ ಅಭಿಪ್ರಾಯ. ಇವತ್ತು ಏನು ನೀವೆಲ್ಲ ಮಾಡ್ತಾ ಇದ್ದೀರಿ, ಇದೆಲ್ಲ ದೌರ್ಜನ್ಯ, ದಬ್ಬಾಳಿಕೆ. ಒಂದು ಅಭ್ಯರ್ಥಿ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾಡೋದು ಸರಿ ಇಲ್ಲ ಅಂತೇಳಿ ಶಾಸಕರಿಗೆ ಅನಿಲ್ ಕುಮಾರ್ ಅವ್ರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೇನೆ.